ಗಂಗಾವತಿ ನಗರದ ವ್ಯಾಪ್ತಿಯಲ್ಲಿರುವ ನಿವೇಶನ ರಹಿತ ಮತ್ತು ವಸತಿ ರಹಿತರು ತಮ್ಮ ವಸತಿ ಹಕ್ಕಿಗಾಗಿ ಹೋರಾಡಲು ನಿವೇಶನ ರಹಿತ ಮತ್ತು ವಸತಿ ರಹಿತರ ಹೋರಾಟ ಸಮಿತಿ ರಚಿಸಿಕೊಂಡಿದ್ದು, ಸದರಿ ಸಮಿತಿಯ ನೇತೃತ್ವದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ನಿವೇಶನ ಮತ್ತು ವಸತಿಗಾಗಿ ಇರುವ ಅರ್ಜಿ ಫಾರಂ ಒಂದರಲ್ಲಿ ಅರ್ಹ ಫಲಾನುಭವಿಗಳು ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಗರದಲ್ಲಿ ಬೃಹತ್ ಮೆರವಣಿಗೆ ಮೂಲಕ ನಿವೇಶನ ಮತ್ತು ವಸತಿಗಾಗಿ ಅರ್ಜಿ ಸಲ್ಲಿಸುತ್ತಿದ್ದೇವೆ. ಆದುದರಿಂದ ತಾವು ಈ ಅರ್ಜಿಗಳನ್ನು ಸ್ವೀಕರಿಸಿ ನಮಗೆ ಬಹಿರಂಗ ಹಿಂಪಡೆಯಬೇಕು. ಆದುದರಿಂದ ತಾವು ಈ ಅರ್ಜಿಗಳನ್ನು ಸ್ವೀಕರಿಸಿ ನಮಗೆ ಬಹಿರಂಗ ನೀಡಬೇಕು ಎಂದು ಈ ಅರ್ಜಿಯನ್ನ ರಾಜೀವ್ ಗಾಂಧಿ ವಸತಿ ನಿಗಮದ ನಿವೇಶನ ರಹಿತ ಮತ್ತು ವಸತಿ ರಹಿತ ಪಟ್ಟಿಗೆ ಕೂಡಲೇ ಸೇರ್ಪಡೆ ಮಾಡಬೇಕು ಎಂದು ನಿವೇಶನ ಮತ್ತು ವಸತಿ ಹೋರಾಟ ಸಮಿತಿ ಒತ್ತಾಯಿಸಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸುಂದರೇಶ್, ರಾಜ್ಯ ಕಾರ್ಯದರ್ಶಿ, ಸರ್ಕಾರ ಎಲ್ಲಿಯವರೆಗೂ ನಿವೇಶನ ಮತ್ತು ವಸತಿ ರಹಿತರಿಗೆ ಕೊಡುವುದಿಲ್ಲವೋ ಅಲ್ಲಿಯವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ತಿಳಿಸಿದರು. ಅಧ್ಯಕ್ಷ ಎ ಹುಲಗಪ್ಪ ಮಾತನಾಡಿ, ಬರೀ ತಾಲೂಕುಗಳನ್ನೆಲ್ಲ ಇಡೀ ರಾಜ್ಯದಾದ್ಯಂತ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ಬಡವರಿಗೆ ನಿವೇಶನ ಹಂಚಿಕೆ ಮಾಡಬೇಕು ಎಂದು ಸರ್ಕಾರದ ವಿರುದ್ಧ ಗುಡುಗಿದರು. ಕಾರ್ಯದರ್ಶಿ ಎಎಲ್ ತಿಮ್ಮಣ್ಣ ಮಾತನಾಡಿ, ಬಡವರಿಗೆ ನಿವೇಶನ ಮತ್ತು ವಸತಿ ರಹಿತರಿಗೆ ಸರ್ಕಾರ ಅನುಕೂಲ ಮಾಡಿಕೊಡುವವರೆಗೂ ನಾವು ಹೋರಾಟವನ್ನ ನಿಲ್ಲಿಸುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕೆಎಸ್ ಜನಾರ್ದನ, ಸಿಪಿಐ ಕಾರ್ಯದರ್ಶಿ ಬೆಂಗಳೂರು ಎಸ್ ಮೊಂಪ, ಪ್ರಧಾನ ಕಾರ್ಯದರ್ಶಿ ಸಿ ಧರ್ಮರಾಜ, ಖಜಾಂಚಿ ರೇಣುಕಮ್ಮ, ರಾಜ್ಯ ಕಾರ್ಯದರ್ಶಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
Bharat communist ಪಕ್ಷ ಸಿಪಿಐ ರಾಜ್ಯಾದ್ಯಂತ ಇರತಕ್ಕಂತಹ ನಿವೇಶನ ಮತ್ತು ವಸತಿ ರಹಿತರಿಗೆ ನಿವೇಶನ ಮತ್ತು ವಸತಿ ಕೊಡಬೇಕು ಅಂತಕ್ಕಂಥ ಹೋರಾಟವನ್ನು ಹಮ್ಮಿಕೊಂಡಿದೆ. ಈ ಹೋರಾಟದ ಹೆಸರು ಸೂರಿಗಾಗಿ ಸಮರ. ತಮ್ಮೆಲ್ಲರಿಗೂ ಗೊತ್ತು, ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ನಿವೇಶನ ಮತ್ತು ವಸತಿ ರಹಿತರ ಸಂಖ್ಯೆಯನ್ನ ಕಳೆದ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಇಪ್ಪತ್ತೇಳು ಲಕ್ಷ ಕುಟುಂಬಗಳಿಗೆ ಇವತ್ತು ವಸತಿ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನ ಸರ್ಕಾರ ಕೊಟ್ಟಿದೆ. ನಾವು ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಅನ್ನು ಓಪನ್ ಮಾಡಿದ್ರೆ ಅಲ್ಲೂ ಕೂಡ ಇಪ್ಪತ್ತೇಳು ಲಕ್ಷ ನಿವೇಶನ ಮತ್ತು ವಸತಿ ವಸತಿ ರಹಿತರು ಅರ್ಜಿಯನ್ನು ಸಲ್ಲಿಸಿ ಕಾಯ್ತಾ ಇದ್ದಾರೆ. ವಾಸ್ತವ ಏನಾಗಿದೆ ಅಂತಂದ್ರೆ, ಕೇವಲ ಇಪ್ಪತ್ತೇಳು ಲಕ್ಷ ಕುಟುಂಬ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಇನ್ನು ಅರ್ಜಿ ಸಲ್ಲಿಸಬೇಕಾಗಿರೋರು ಮತ್ತು ಮಾಹಿತಿಯ ಕೊರತೆಯಿಂದ ಅರ್ಜಿ ಸಲ್ಲಿಸದೇ ಇರೋರು ಒಟ್ಟು ಸಂಖ್ಯೆ ಕನಿಷ್ಠ ಐವತ್ತು ಲಕ್ಷ ಕುಟುಂಬಗಳು ಅನ್ನೋದನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಅಂದಾಜಿಸಿದೆ ಗೆಳೆಯರೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಬಡವರಿಗೆ ನಿವೇಶನ ಕೊಡೋದು ಮತ್ತು ವಸತಿ ಕೊಡೋದು ಸರ್ಕಾರದ ಕರ್ತವ್ಯ.
ಸರ್ಕಾರ ಇದಕ್ಕಾಗಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಸ್ವಿನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಅಂತಕ್ಕಂಥ ಒಂದು ಕಂಪನಿಗೆ ಜವಾಬ್ದಾರಿ ಕೊಟ್ಟಿದೆ. ಈ ಒಂದು ನಿಗಮಕ್ಕೆ ಅಧ್ಯಕ್ಷರು ವಸತಿ ಸಚಿವರಾಗಿರ್ತಾರೆ. ಇವತ್ತು ಜಡ್ ಎ ಜಮೀರ್ ಅಹಮದ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಪ್ರತ್ಯೇಕವಾಗಿ ಒಂದು ಆಯುಕ್ತರು ಕೂಡ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗಾಗ್ಲೇ ವಸತಿ ಮತ್ತು ನಿವೇಶನ ರಹಿತರಿಗೆ ಆ ಫಾರಂ ನಂಬರ್ ಒಂದನ್ನ ಬಿಡುಗಡೆ ಮಾಡಿ ರಾಜ್ಯದಲ್ಲಿ ಯಾರ್ಯಾರು ನಿವೇಶನ ಮತ್ತು ವಸತಿಗೆ ಅರ್ಜಿ ಸಲ್ಲಿಸಬಹುದು ಅಂತಕ್ಕಂಥ ಮಾಹಿತಿಯನ್ನ ರಾಜೀವ್ ಗಾಂಧಿ ವಸತಿ ನಿಗಮ ಈಗಾಗಲೇ ಕೊಟ್ಟಿದೆ. ದುರಂತ ಏನಂತಂದ್ರೆ, ಇದನ್ನ ವ್ಯಾಪಕವಾಗಿ ಪ್ರಚಾರ ಮಾಡಿ ಬಡವರಿಗೆ ವಿಷಯ ಹೇಳಬೇಕಾದಂತ ಸರ್ಕಾರ ಮೌನವಾಗಿರೋದ್ರಿಂದ ಬಹುಸಂಖ್ಯಾತ ಜನರು ಇವತ್ತು ಅರ್ಜಿಯನ್ನು ಹಾಕ್ಲಿಕ್ಕೆ ಆಗ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಜನರನ್ನ ಸಂಪರ್ಕ ಮಾಡಿ, ಜನಸಂಪರ್ಕ ಸಭೆಗಳನ್ನ ಮಾಡಿ, ಜಾಥಾ ಮಾಡೋದ್ರ ಮುಖಾಂತರ ಈ ಸತ್ಯನ ಜನರಿಗೆ ಹೇಳಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಗಂಗಾವತಿಯಲ್ಲೂ ಕೂಡ ಗಂಗಾವತಿಯ ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ವಾರ್ಡುಗಳನ್ನು ನಾವು ಸಂದರ್ ಸಂದರ್ಶನ ಮಾಡಿ ಯಾರಿಗೆ ನಿಜವಾಗಿಯೂ ಮನೆ ಇಲ್ಲ, ಯಾರಿಗೆ ವಸತಿ ಇಲ್ಲ ಅಂತಕ್ಕಂಥದ್ದನ್ನ ಅರ್ಹ ಫಲಾನುಭವಿಗಳನ್ನ ಅಂಕಿಅಂಶ ತಗೊಂಡಾಗ ನಮ್ಗೆ ಬಹಳ ದೊಡ್ಡ ಸಂಕಟ ಆಯ್ತು. ಕೇವಲ ಒಂದು ನಗರದಲ್ಲಿ ಇವತ್ತು ಇವತ್ತು ನಾವು ಏಳ್ನೂರ ಎಪ್ಪತ್ತು ಅರ್ಜಿಯನ್ನು ಹಾಕ್ತಾ ಇದೀವಿ. ಅಧಿಕೃತವಾಗಿ ರಾಜೀವ್ ಗಾಂಧಿ ವಸತಿ ನಿಗಮ ಕೊಟ್ಟಿರ್ತಕ್ಕಂಥ ಫಾರಂ ನಂಬರ್ ಒಂದನ್ನ ತುಂಬಿಸಿ ಏಳ್ನೂರ ಎಪ್ಪತ್ತ ಏಳು ಅರ್ಜಿ, ಕ್ಷಮಿಸಿ ಎಪ್ಪತ್ತೇಳು ಅರ್ಜಿಗಳನ್ನು ಇವತ್ತು ಹಾಕ್ತಾ ಇದೀವಿ. ಇದು ಅಧಿಕೃತ ಸಂಖ್ಯೆ ಅಲ್ಲ, ಇನ್ನೂ ಕೂಡ ಜನ ಬಾಕಿ ಇದ್ದಾರೆ. ಅವರೆಲ್ಲರೂ ಕೂಡ ಬಹುಶಃ ನಾಳೆಯಿಂದ ಶುರು ಮಾಡ್ತಾರೆ. ಈ ಹೋರಾಟ ಏನು ಅಂತ ಗೊತ್ತಿಲ್ಲ. ಜನರಿಗೆ ಹೋರಾಟವನ್ನ ದಿಕ್ತಪ್ಪಿಸತಕ್ಕಂತ ವಿಚಿತ್ರಕಾರಿ ಶಕ್ತಿಗಳ ಫಲವಾಗಿ ಇವತ್ತು ಜನ ಇನ್ನೂ ಸಂಘಟಿತರಾಗಿಲ್ಲ. ನನಗೆ ನಂಬಿಕೆ ಇದೆ, ಕರ್ನಾಟಕ ರಾಜ್ಯದ ಐವತ್ತು ಲಕ್ಷ ಕುಟುಂಬಗಳು ಅಂದ್ರೆ ಒಂದು ಕುಟುಂಬಕ್ಕೆ ನಾಲ್ಕು ಜನ ಅಂದ್ರೆ ಎರಡು ಕೋಟಿ ಜನ. ಎರಡು ಕೋಟಿ ಜನ ಇವತ್ತು ನಿವೇಶನ ಮತ್ತು ವಸತಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಯಾವುದೇ ಪಂಚಾಯತಿಗಳಿಗೆ ಹೋಗಿ, ಯಾವುದೇ ಪುರಸಭೆಗಳಿಗೆ ಹೋಗಿ, ಯಾವುದೇ ಪಟ್ಟಣ ಪಂಚಾಯತಿಗೆ ಹೋಗಿ, ಯಾವ ನಗರಸಭೆಗೆ ಹೋಗಿ, ಯಾವುದೇ ಮಹಾನಗರ ಸಭೆಗೆ ಹೋಗಿ, ಅವ್ರು ಕೇಳೋದು ಒಂದೇ ಒಂದು, ಹೇಳೋದು ಒಂದೇ ಪ್ರಶ್ನೆ, ನಾವು ನಿಮ್ಗೆ ಮನೆ ಕೊಡಕ್ಕಾಗ್ಲಿ, ಜಾಗ ಕೊಡಕ್ಕಾಗ್ಲಿ, ಸರ್ಕಾರ ನಮ್ಗೆ ಜಮೀನ್ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಫಲಾನುಭವಿಗಳನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಬಂಧುಗಳೇ, ದುರಂತ ಏನು ಅಂತಂದ್ರೆ, ಕಳೆದ ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಒಂದು ಹದಿನೇಳು ಲಕ್ಷ ಎಕರೆ ಭೂಮಿಯನ್ನು ಗೋಮಾಳವನ್ನ ಮಠಾಧೀಶರಿಗೆ ಮತ್ತು ಬೇರೆ ಬೇರೆ ಖಾಸಗಿಯಾದಂತಹ ಕಾಲೇಜುಗಳಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ತಗೊಂಡಿದ್ರು. ಆದ್ರೆ ದುರಂತ ಆ ಹೋರಾಟದ ಭಾಗವಾಗಿ ಹಂಗೆ ಪೆಂಡಿಂಗ್ ಇದೆ. ಹದಿನೇಳು ಲಕ್ಷ ಸರ್ಕಾರಿ ಎಕರೆ ಭೂಮಿ ಖಾಲಿ ಇದ್ರು ಕೂಡ ಈ ಬಡವರಿಗೆ ತುಂಡು ಭೂಮಿ, ಕನಿಷ್ಠ ಅವ್ರ ಮನೆ ಕಟ್ಕೊಳಕ್ ಬೇಕಾಗಿರೋ ತುಂಡು ಭೂಮಿಯನ್ನ ಸರ್ಕಾರ ಕೊಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ನಾನಿವತ್ತು ನಿಮ್ಮೆಲ್ಲರ ಮುಖಾಂತರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನಿವತ್ತು ಏನ್ ಬೇಡ್ಕೊಳ್ತೀನಿ ಅಂತಂದ್ರೆ, ಸಿದ್ದರಾಮಯ್ಯನವರೇ, ನೀವು ಬಡವರ ಪರವಾಗಿದ್ದೀರಿ ಅಂತಕ್ಕಂಥದ್ದು ಜನ ಇವತ್ತು ಕರ್ನಾಟಕದಲ್ಲಿ ನಿಮ್ಗೆ ಮತ ಕೊಟ್ಟು ಸರ್ಕಾರವನ್ನ ಹಲವಾರು ಭಾಗ್ಯಗಳನ್ನ ಕೊಟ್ಟಿದ್ದೀರಾ, ಸಂತೋಷ. ಆದ್ರೆ ಜನರಿಗೆ ಬಹಳ ನೆಮ್ಮದಿಯಾಗಿರತ್ತೆ ಮೂರು ಮುಖ್ಯವಾದಂತಹ ಪ್ರಶ್ನೆಗಳು: ರೋಟಿ, ಕಪಡ, ಮಕಾನ್.
ರೋಟಿ ಕಪಡ ಮಕಾನನ್ನ ನಾವು ಜಾರಿ ಮಾಡ್ಬೇಕಂತಂದ್ರೆ ರೋಟಿಗೆ ಬೇಕಾದಂತ ಅನ್ನಭಾಗ್ಯ ನೀವು ಕೊಟ್ಟಿದ್ದೀರಾ, ಸಂತೋಷ. ಹಾಗೇನೆ ಕಪಡಾಗ್ ಬೇಕಾದಂತ ದುಡ್ಡನ್ನು ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಮಕಾನ್, ಮನೆ, ಪ್ರತಿಯೊಬ್ಬ ಬಡವರಿಗೆ ಸ್ವಂತ ನೆಲೆ ಕಾಣ್ಲಿಕ್ಕೆ ಒಂದು ಸೂರು ಬೇಕು, ಮನೆ ಬೇಕು. ಈ ಭಾಗ್ಯ ಕೊಡ್ಲಿಕ್ಕೆ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಕೂಡಲೇ ಸಿದ್ದರಾಮಯ್ಯನವರೇ, ನೀವು ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಬಡವರಿಗೆ, ಅರ್ಹ ಬಡವರಿಗೆ, ಯಾರಿಗೆ ಇದುವರೆಗೂ ಮನೆ ಸಿಕ್ಕಿಲ್ವೋ, ಯಾರಿಗೆ ಇದುವರೆಗೂ ನಿವೇಶನ ಸಿಕ್ಕಿಲ್ವೋ ಅವ್ರಿಗೆ ನಿವೇಶನ ಕೊಡ್ತಕ್ಕಂತ ಕೆಲಸಕ್ಕೆ ಮುಂದಾಗಿ ಬಡವರ ಪರವಾದಂತ ಹೋರಾಟಕ್ಕೆ ನೀವು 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 ನಿಂತ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಭೂಮಿಯ ಸಂಬಂಧದ ಹೋರಾಟದಲ್ಲಿ ದೇವರಾಜ ಅರಸು ಅವರು ಉಳುವವನಿಗೆ ಭೂ ಒಡೆಯ ಅಂತಕ್ಕಂಥ ಕಾನೂನು ಜಾರಿ ಮಾಡಿ ರೈತರಿಗೆ ಭೂಮಿ ಕೊಟ್ಟಿದ್ರು. ಸಿದ್ದರಾಮಯ್ಯನವರು ಮನೆ ಇಲ್ದವ್ರಿಗೆ ಜಾಗ ಕೊಟ್ಟು, ಮನೆ ಇಲ್ದವ್ರಿಗೆ ಸೈಟ್ ಕೊಟ್ಟು ಸಿದ್ದರಾಮಯ್ಯ ಈ ರಾಜ್ಯದ ಬಡವರ ಪರವಾದಂತ ಮುಖ್ಯಮಂತ್ರಿ ಅಂತ ಸಾಬೀತ್ ಮಾಡ್ಲಿಕ್ಕೆ ನಿಮಗೊಂದು ಅವಕಾಶ ಇದೆ. ಎರಡು ಕೋಟಿ ಜನ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ರಾಜಕೀಯನ ತೀರ್ಮಾನ ಮಾಡೋ ಸಂದರ್ಭ ಬಂದಾಗ ಈ ಜನರ ಎಲ್ಲರ ಒಂದು ವಿಶ್ವಾಸ ಮತ್ತು ಪ್ರೀತಿ ನಿಮ್ಮ ಮೇಲೆ ಇರಬೇಕು ಅಂತಂದ್ರೆ ಈ ಬಡ ಜನರಿಗೆ ನೀವೆಲ್ಲರೂ ನಿವೇಶನ ಕೊಡ್ಲಿಕ್ಕೆ ನೀವು ಮುಂದಾಗಬೇಕು ಅಂತಕ್ಕಂಥ ಮನವಿ ಮಾಡ್ಕೋತಾ ಇದ್ದೀನಿ. ಹಾಗೂ ಪ್ರತಿ ಪಂಚಾಯತಿನಲ್ಲಿ ಡಿ ಸಿ ಅವರಿಗೆ, ಗಂಗಾವತಿ ಡಿ ಸಿ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ಳೋದು, ಪ್ರತಿ ಪಂಚಾಯತಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಸರ್ಕಾರಿ ಭೂಮಿಯನ್ನ ಕೂಡಲೇ ಗುರುತು ಮಾಡಿ ಆಶ್ರಯ ನಿವೇಶನಕ್ಕಾಗಿ ಕಾಯ್ದಿರಿಸಿದೆ ಅಂತಕ್ಕಂತ ಒಂದು ಸರ್ಕಾರದ ಆದೇಶವನ್ನು ತರಬೇಕು. ಅದೊಂದು ಪಾಣಿ ನಮ್ ಕೈಗೆ ಬಂದ್ರೆ ಆ ನಂತರ ನೀವು ಅದನ್ನ ಲೇಔಟ್ ಮಾಡಿ ಬಡವ್ರಿಗೆ ಹಂಚಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಕ್ರಮಗಳಿದೆ. ನಿಮ್ಗೆ ಭೂಮಿ ಇಲ್ಲ ಅನ್ನೋ ಪ್ರಶ್ನೆ ಸುಳ್ಳು. ಸರ್ಕಾರದ ಭೂಮಿಯನ್ನು ವಶಪಡಿಸಿಕೊಂಡು ನಿವೇಶನ ಕೊಡಬೇಕು ಅಂತಕ್ಕಂಥ ಕಾನೂನಿದೆ. ಒಂದ್ ವೇಳೆ ಸರ್ಕಾರಿ ಭೂಮಿ ಲಭ್ಯ ಇಲ್ಲ ಅಂದ್ರೆ ಖಾಸಗಿ ಜಮೀನನ್ನ ಕೊಂಡು ಅದನ್ನ ಲೇಔಟ್ ಮಾಡಿ ಹಂಚಬೇಕು ಅಂತಕ್ಕಂಥ ಒಂದು ಕಾನೂನಿದೆ. ಅದಾದ ನಂತರ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಮತ್ತೊಂದು ರೀತಿಯ ಹೊಸ ಕಾನೂನು ತಂದ್ರು. ಅಂದ್ರೆ ಖಾಸಗಿ ಜಮೀನನ್ನ ತಗೊಂಡು ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ ಅದನ್ನ ಸೈಟ್ಗಳನ್ನ ಮಾಡಿ ಅರವತ್ತು ಭಾಗ ಜಾಗದ ಓನರ್ಗೆ, ನಲವತ್ತು ಭಾಗ ಸರ್ಕಾರಕ್ಕೆ ತಗೊಂಡು ಆ ನಲವತ್ತು ಭಾಗದಲ್ಲಿ ಬರ್ತಕ್ಕಂಥ ನಿವೇಶನಗಳನ್ನ ಜನರಿಗೆ ಹಂಚಬೇಕು ಅಂತ ಕಾನೂನಿದೆ. ಇದಾದ್ಮೇಲೆ ಮತ್ತೊಂದು ಕಾನೂನಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಯಾವ ಬಹುದು ಅಂತಕ್ಕಂಥ ಕಾನೂನಿದೆ. ಇಷ್ಟೆಲ್ಲಾ ಕಾನೂನಿದ್ರು ಸುಮಾರು ಐವತ್ತು ಲಕ್ಷ ಕುಟುಂಬಗಳಿಗೆ ಭೂಮಿ ಇಲ್ದಿರ್ತಕ್ಕಂಥ ಈ ಒಂದು ಸಮಸ್ಯೆಯನ್ನ ತಾವು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋರಾಟ ಎದ್ದು ಬರ್ತಾ ಇದೆ. ನಾವು ನಿಮ್ಮನ್ನ ನೋಡಕ್ ಬರ್ತೀವಿ ಮುಖ್ಯಮಂತ್ರಿಗಳೇ, ನಿಮ್ಮನ್ನ ಕಾಣಕ್ಕೆ ನಾವು ವಿಧಾನಸೌಧಕ್ಕೆ ಬರ್ತಾ ಇದ್ದೀವಿ. ಕೇವಲ ಇಷ್ಟು ಜನ ಅಲ್ಲ, ರಾಜ್ಯದ ಎಲ್ಲ ನಿವೇಶನ ರೈತರು ದೊಡ್ಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮುಖ್ಯಮಂತ್ರಿ ಕಾಣಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೀವಿ. ಅದಕ್ಕೆ ಈಗಾಗಲೇ ನಾವು ಘೋಷಣೆಯನ್ನ ತಯಾರು ಮಾಡಿದೀವಿ. ಮುಖ್ಯಮಂತ್ರಿ ನಾವು ಹೊಂಟೇವ, ಎಲ್ಲಿಗೆ ಹೊಂಟೇವ?
ಮುಖ್ಯಮಂತ್ರಿ ನೋಡಾಕ, ಮುಖ್ಯಮಂತ್ರಿ ನೋಡಾಕ.
ಮುಖ್ಯಮಂತ್ರಿ ಕಾಣಾಕ ನಾವು ಹೊಂಟೇವ, ಸೈಟು ಮನಿ ಕೇಳಾಕ. ಈ ಘೋಷಣೆ ಅಡಿನಲ್ಲಿ ಮುಂಬರುವ ದಿನಗಳಲ್ಲಿ ವಿಧಾನಸೌಧಕ್ಕೆ ಲಗ್ಗೆ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಹೋರಾಟಕ್ಕೆ ನಿಮ್ಮ.